ಹಿಂದುಳಿದ ಜನಾಂಗದಿಂದ ವಲಸೆ ಬಂದಂತ ಬಿಹಾರಿನ ಐವತ್ತೈದು ಮಕ್ಕಳು ಬಂದಿದ್ರು. ಅವರಿಗೆ ಒಂದು ಆಸನದ ವ್ಯವಸ್ಥೆ, ಫರ್ನಿಚರ್ನ ಡೆಸ್ಕ್ ಬೆಂಚ್ಗಳ ಕೊರತೆ ಇದ್ದು ಅಂತ ನಾವು ನಮ್ಮ ಮಾನ್ಯ ಸೂಪರ್ವೈಸರ್ ಆಯೋಜನಾ ಅಧಿಕಾರಿಯವರಿಗೆ ಹೇಳಿದ್ದು, ಅವರು ಈ ನಿಟ್ಟಿನಲ್ಲಿ ನಮಗೆ ವ್ಯವಸ್ಥೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಇವತ್ತು ಆಯೋಜನೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ವಹಿಸಬೇಕಾಗಿ ಕೇಳಿಕೊಳ್ತಾ ಅವರಿಗೆ ಆತ್ಮೀಯ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಇವತ್ತು ನಮ್ಮ ಕೋಆರ್ಡಿನೇಟರ್ ಮೇಡಮ್ ಸುಷ್ಮಾ ಮೇಡಮ್ ನಮ್ಮೊಂದಿಗೆ ಇದ್ದಾರೆ. ಅವರಿಗೆ ಸಹ ನಾನು ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಮ್ಮೊಂದಿಗೆ ಮಮತಾ ಶೆಟ್ಟಿ, ಯೋಜನಾ ಅಧಿಕಾರಿ ಧರ್ಮಸ್ಥಳ, ಇವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರಿಗೂ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಈ ಸಭೆಯಲ್ಲಿ ನಮ್ಮೊಂದಿಗೆ ಚಂದ್ರಾವತಿ ಮೇಡಮ್ ಸಹ ಇದ್ದಾರೆ. ಅವರು ಈ ಯೋಜನಾ ವ್ಯವಸ್ಥೆಯ ಪ್ರತಿನಿಧಿಯಾಗಿದ್ದಾರೆ. ಅವರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮೊಂದಿಗೆ ವೇದಿಕೆಯಲ್ಲಿ ಮೇಡಮ್ ಹಾಗೂ ನಮ್ಮ C R P Vilma madam ಇದ್ದಾರೆ. ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಇಲಾಖೆಯಿಂದ ಕಿಟ್ಟಿ ಸರ್ ಕಿಟ್ಟಿ ಸರ್ ಇದ್ದಾರೆ, ಅವರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ನನ್ನ ಶಾಲೆಯ ಶಿಕ್ಷಕರಿಗೆ ಹಾಗೂ ಮುದ್ದು ಮಕ್ಕಳಿಗೆ ಎಲ್ಲರಿಗೂ ಹಾಗೂ ನಮ್ಮ ಮಾಧ್ಯಮ ಪ್ರತಿನಿಧಿಯಾದಂಥ ಆಸಿಫ್ ಹಾಗೂ ಅನ್ಸಾರ್ ಇಲ್ಲಿ ಇಲ್ಲಿ ಅನ್ಸಾರ್ ಅವರಿದ್ದಾರೆ, ಅವರಿಗೂ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಇವತ್ತು ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಚುಟುಕಾಗಿ ಮಾಡ್ತಾ ಇದ್ದೇವೆ ಹೇಳುವಾಗ ಬಹಳಷ್ಟು ಕೆಲಸದ ಒತ್ತಡ ಇದೆ, ಆಗ್ತಾ ಇಲ್ಲ ಅಂತ ಹೇಳಿದ್ರು. ಆದ್ರೂ ಆತ್ಮೀಯದಿಂದ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ಮಗದೊಮ್ಮೆ ಈ ಸಂದರ್ಭದಲ್ಲಿ ಒಂದು ಚಿಕ್ಕ ಸನ್ಮಾನವನ್ನು ನಾನು ಮಾಡ್ಲಿಕ್ಕೆ ಆಶಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಶಾಲೆ ಇಲ್ಲಿ ಒಂದು ವ್ಯವಸ್ಥೆ ಆಗ್ಬೇಕಾದ್ರೆ ಮೊತ್ತ ಮೊದಲಿಗೆ ನಾನು ಬಂದು ಹೇಳಿದ್ದು ನಮ್ಮ ಸರ್ ಹತ್ರ. ಆಗ ನನಗೆ ಬೆ ಬೆನ್ನು ತಟ್ಟಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ನನಗೆ ಪ್ರತಿದಿನ ಪ್ರತಿಯೊಂದು ವಿಚಾರದಲ್ಲಿ ನನಗೆ ಸಹಕಾರ ನೀಡಿ ನನ್ನನ್ನು ತಿದ್ದಿ ಹಾಗೆಲ್ಲ ಹೀಗೆ ಹೀಗೆಲ್ಲ ಎಲ್ಲ ವ್ಯವಸ್ಥೆ ಮಾಡಿ ನನಗೆ ಹೇಳಿ ಮಾಡುವಂಥವರು ನನ್ನ ಮಾನ್ಯ ಸರ್. ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಈ ಎಲ್ಲ ಮಕ್ಕಳ ಪರವಾಗಿ ನಾನು ಅವರನ್ನು ನಾನು ಆತ್ಮೀಯವಾಗಿ ಮಗದೊಮ್ಮೆ ನಾನು ಸ್ವಾಗತಿಸ್ತೇನೆ ಹಾಗೂ ಆ ಒಂದು ಸನ್ಮಾನದ ಒಂದು ಚಿಕ್ಕ ಆ, ಕಾಣಿಕೆಯನ್ನು ನಾನು ಕೊಡುವವಳಿದ್ದೇನೆ ಸರ್. ಕ್ರಮ ಇದ್ದದ್ದರಿಂದ. ಅದೇ ರೀತಿ ನಮ್ಮೊಂದಿಗೆ ಇವತ್ತು ಇಲ್ಲಿ ಆ ಮಮತಾ ಶೆಟ್ಟಿ ಯೋಜನಾ ಅಧಿಕಾರಿಯವರಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಈ ಒಂದು ವ್ಯವಸ್ಥೆಯನ್ನು ಅವರು ಇಲ್ಲಿಗೆ ಆ, ದಯಪಾಲಿಸಿ ಕೊಟ್ಟಿದ್ದಾರೆ. ಅದಕ್ಕಾಗಿ ಇದರ ಹಿಂದೆ ಬಹಳಷ್ಟು ಶ್ರಮ ಪಟ್ಟವಳು ನಾನು. ಯಾಕೆ ಅಂತ ಹೇಳಿದ್ರೆ ಈ ಒಟ್ಟಿನಲ್ಲಿ ನಾನು ನಮ್ಮ ಅಧಿಕಾರಿಯವರಿದ್ದಾರೆ, ಅವರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಹತ್ತು ಡೆಸ್ಕ್ ಬೆಂಚುಗಳು ಬೇರೆ ಕಡೆಗೆ ಶಿ ವ್ಯವಸ್ಥೆ ಬಂದಿತ್ತು. ಸುಮಾರು ಎಂಬತ್ತೈದು ಸಾವಿರ ಒಂದು ಲಕ್ಷದವರೆಗಿನ ಮೊತ್ತದ ಈ ಒಂದು ಡೆಸ್ಕ್ ಬೆಂಚುಗಳು ಏಯ್ಟಿ ಪರ್ಸೆಂಟ್ ಧರ್ಮಸ್ಥಳ ಯೋಜನೆಯಿಂದ ಕೊಡ್ತಾರೆ, ಇಪ್ಪತ್ತು ಪರ್ಸೆಂಟ್ ಶಾಲೆಯಿಂದ ಕೊಡ್ಬೇಕು ಅಂತ ಹೇಳಿದ್ರು. ಬೇರೆ ಒಂದು ಶಾಲೆಗೆ ಈ ಒಂದು ಯೋಜನೆ ಬಂದಿತ್ತು. ಆ ಶಾಲೆಯವರು ಬೇಡ ಅಂತ ಹೇಳಿದಾಗ ನಾನು ನನಗೆ ಈ ಮೇಡಮ್ ಶೋಭಾ ಮೇಡಮ್ ತುರ್ತಾಗಿ ನನಗೆ ಫೋನ್ ಮಾಡಿದ್ರು, ಹೀಗೆ ಹೀಗೆ ಒಬ್ಬರು ಬಿಟ್ಟಿದ್ದಾರೆ, ಅದು ನಿಮ್ಗೆ ಬೇಕಾ ಅಂತ. ಅಯ್ಯೋ ಬೇಕು, ನಮ್ಗೆ ಅಗತ್ಯ ಇದೆ ಅಂತ ಹೇಳಿದ್ರು. ಆದ್ರೆ ಇಪ್ಪತ್ತು ಸಾವಿರ ಕೂಡ್ಲೆ ಕೊಡ್ಬೇಕು, ಇವತ್ತೇ ಕೊಡ್ಬೇಕು, ಈಗಲೇ ಚೆಕ್ ಬೇಕು ಅಂತ. ಇಲ್ಲಾಂದ್ರೆ ಅದು ಬೇರೆಯವರು ಕೊಡುವವರು ರೆಡಿ ಇದ್ದಾರೆ, ಎಲ್ಲಿಂದ ಕೊಡುದು ಇಪ್ಪತ್ತು ಸಾವಿರ? ತುಂಬಾ ಕಷ್ಟ ಆಯ್ತು, ಯಾರು ದಾನಿಗಳು ಸಿಗ್ಲಿಲ್ಲ. ನನ್ನ ಸ್ವಂತ ಖರ್ಚಿಂದ, ನನ್ನ ಅಕೌಂಟಿಂದಲೇ, ನನ್ನ ಹಣದಿಂದ ಇಪ್ಪತ್ತು ಸಾವಿರವನ್ನು ಈ ಮಕ್ಕಳ ಒಂದು ಯೋಗ ಇದರಿಂದ ನಾನು ಕೊಟ್ಟೆ. ಆಮೇಲೆ ಇವರೇ ಮೇಡಮೇ ಇದ್ದಾರೆ ಅಲ್ಲ ಮೇಡಮ್, ಅವರು ನಾನು ಹೇಳಿದೆ ಇಲ್ಲಿ ಶಾಲೆಯಲ್ಲಿ ಶಿಕ್ಷಕರು ಇಲ್ಲ, ನನ್ಗೆ ನಿಮ್ಮಲ್ಲಿ ಬ್ಯಾಂಕಿಗೆ ಬರ್ಲಿಕ್ಕೂ ಆಗುದಿಲ್ಲ, ಚೆಕ್ ಬೇಕಾದ್ರೆ ನಾವು ವ್ಯವಸ್ಥೆ ಮಾಡಿ ಹಣ ಕೊಡ್ಬೋದು ಅಂತ. ಅವರೇ ಇಲ್ಲಿ ಬಂದು ಅವರ ಸಿಬ್ಬಂದಿಯನ್ನೆಲ್ಲ ಇಟ್ಕೊಂಡು ಇವರು ಬಂದು ಇಲ್ಲಿ ಆ ಚೆಕ್ ಅನ್ನು ತುಂಬಿಸಿ ಎಲ್ಲ ವ್ಯವಸ್ಥೆ ಮಾಡಿ ಅವರಿಗೆ ಅವರೇ ಬ್ಯಾಂಕಿಗೆ ಕೊಂಡೋಗಿ ಹಾಕಿ ನನಗೆ ಸಹಾಯ ಮಾಡಿದ್ರು. ಇದು ಒಂದು ದೊಡ್ಡ ಒಂದು ಸಹಾಯ ಅಂತ ನಾನು ಹೇಳ್ತೇನೆ. ಈ ನಿಟ್ಟಿನಲ್ಲಿ ಶೋಭಾ ಮೇಡಮ್ ನನಗೆ ಈ ಸಂಸ್ಥೆಯಲ್ಲಿ ಹಣ ಕೊಟ್ರು. ಮತ್ತೆ ಈ ಇಪ್ಪತ್ತು ಸಾ ನಮ್ದು ಇಪ್ಪತ್ತು ಪರ್ಸೆಂಟ್ ಯಾವ್ದು ಹಣ ಬರ್ಬೇಕಿತ್ತ, ಅದಕ್ಕೆ ಲೇಟ್ ಆಗಿ ನನ್ನ ಲಯನ್ ಒಬ್ಬ ಅಧ್ಯಕ್ಷರಿದ್ದಾರೆ, ಅವರ ಹತ್ರ ನಾನು ಹೇಳಿಕೊಂಡಾಗ ಲಿಂಡಾ ಮೇಡಮ್ ನನ್ನ ಫ್ರೆಂಡ್ ಅವರು ಆ ಹಣವನ್ನು ಮತ್ತೆ ಭರಿಸಿಕೊಟ್ರು. ಅಂತೂ ಆ ಒಂದು ಹೊತ್ತಿನಲ್ಲಿ ನಮ್ಗೆ ಒಂದು ದಾಟ್ಲಿಕ್ಕೆ ಸಹಾಯ ಮಾಡಿದವರು ನಮ್ಮ ಮೇಡಮ್. ಅದೇ ರೀತಿ ಇವರ ಒಪ್ಪಿಗೆ ಇದ್ದು ಅವರೆಲ್ಲ ಮಾಡಿದ್ದು. ಈ ನಿಟ್ಟಿನಲ್ಲಿ ನಾನು ಆ ಮೇಡಮ್ಗೂ ಒಂದು ಚಿಕ್ಕ ಸನ್ಮಾನವನ್ನು ನಾನು ಮಾಡ್ತಾ ಇದ್ದೇನೆ. ಇದಕ್ಕಾಗಿ ತಾವು ಸಹ ಬಂದಿದ್ದೀರಾ, ತಮಗೆ ಧನ್ಯವಾದಗಳು. ಮೂರನೆಯ ಒಂದು ಗಣ್ಯ ವ್ಯಕ್ತಿ ನಮ್ಮ ಇಡೀ ಊರಿನ ಒಂದು ಎಲ್ಲರ ಕಷ್ಟ ಸುಖ ಆರೋಗ್ಯದ ಎಲ್ಲ ಒಂದು ಸಿಹಿ ಕಹಿ ಸುದ್ದಿಗಳನ್ನು ಕೊಂಡೋಗುವಂಥವರು ನಮ್ಮ ಪೋಸ್ಟ್ ಮ್ಯಾನ್. ಅವರು ಮೂವತ್ತ ಮೂರು ವರ್ಷ ಸರ್ವಿಸ್ ನಮ್ಮ ಈ ಬೋಳಾರ ಅಲ್ಲಿ ಮಾಡಿದ್ರು. ನಾನು ಇಲ್ಲಿ ಬಂದು ಆರು ತಿಂಗಳು ಆಗ್ಲಿಲ್ಲ, ನನ್ನ ಗಮನಕ್ಕೆ ಬಂತು ಇವತ್ತು ಅವರ ಡ್ಯೂಟಿಯ ಕೊನೆಯ ದಿನ, ಸರ್ಕಾರಿ ಸೇವೆಯಲ್ಲಿ ಅವರ ಕೊನೆಯ ದಿನ. ಅವರಿಗೂ ಒಂದು ಚಿಕ್ಕ ಸನ್ಮಾನ ಮಾಡುದಂತ ನಾನು ಯೋಚಿಸಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಕಷ್ಟ ಕಾಲಕ್ಕೆ ಎಲ್ಲ ಒಂದು ಕೆಲಸಕ್ಕೆ ಅವರು ಆ ಭಾಜನರಾಗಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖವಾಗಲಿ. ಅವರಿಗೆ ಅವರು ಇಷ್ಟು ಎಲ್ಲ ಸಾರ್ವಜನಿಕರ ಸೇವೆ ಮಾಡಿದ್ದಕ್ಕೆ ಭಗವಂತ ಅವರ ಕೈಕಾಲಿಗೆ ಸುಖ ಕೊಟ್ಟು ಆರೋಗ್ಯದಿಂದ ಇದ್ದು ಅವರ ಮುಂದಿನ ಜೀವನ ಸುಖದ ನೆಮ್ಮದಿಯ ಜೀವನ ಆಗ್ಲಿ ಅಂತ ಹಾರೈಸುತ್ತಾ, ನಮ್ಮ ಬಿ ಒ ಸರಿಗೆ ಈಗ ಇನ್ನೊಂದು ಕಾರ್ಯಕ್ರಮಕ್ಕೆ ತುರ್ತು ಹೋಗ್ಲಿಕ್ಕಿದ್ದ ಕಾರಣ ನಾವೊಂದು ಚಿಕ್ಕ ಸನ್ಮಾನದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಸರ್.
ಎಲ್ಲರಿಗೂ ಬೆಳಗಿನ ನನ್ನ ಹೃದಯ ತುಂಬಿದ ನಮಸ್ಕಾರಗಳು. ಈ ದಿನ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉರ್ದು ಬೋಳಾರ ಈ ಒಂದು ವೆಸ್ಟ್ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಜ್ಞಾನದೀಪ ಧರ್ಮಸ್ಥಳ ಯೋಜನೆ ಅಡಿಯಲ್ಲಿ ನಮ್ಮ ಶಾಲೆಗೆ ಹತ್ತು ಡೆಸ್ಕು ಹತ್ತು ಬೆಂಚುಗಳನ್ನು ಸುಮಾರು ಎಂಬತ್ತಾರು ಸಾವಿರದ ಮೌಲ್ಯದ ಪೀಠೋಪಕರಣಗಳನ್ನು ನಮಗೆ ನಮ್ಮ ಧರ್ಮಸ್ಥಳದ ಜ್ಞಾನದೀಪ ಸಂಸ್ಥೆ ವತಿಯಿಂದ ನಮ್ಮ ಸಂಸ್ಥೆಗೆ ಕೊಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನನ್ನ ನೆಚ್ಚಿನ ಸಹೋದ್ಯೋಗಿ ಬಂಧುಗಳು, ನನ್ನ ನೆಚ್ಚಿನ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದಂತಹ ನಮ್ಮ ಸುಷ್ಮಾ ಮೇಡಮ್ರವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ನಮ್ಮ ಸಹೋದ್ಯೋಗಿ ಮಿತ್ರರು ಮತ್ತು ನನ್ನ ನೆಚ್ಚಿನ ಬಿ ಆರ್ ಪಿ ಅವರಾದಂತಹ ನಮ್ಮ ತಾಸೀನ್ ಮೇಡಮ್ರವರಿದ್ದಾರೆ. ಈ ಒಂದು ಯೋಜನೆಯ ಅಧಿಕಾರಿ ವೃಂದದವರಾದಂಥ ನಮ್ಮ ಮಮತಾ ಗಟ್ಟಿ ಮೇಡಮ್ರವರಿದ್ದಾರೆ. ನಮ್ಮ ನೆಚ್ಚಿನ ಈ ಒಂದು ಸವಲತ್ತು ನಮಗೆ ಸಂಸ್ಥೆಗೆ ಸಿಗಲು ಕಾರಣಕರ್ತರಾದಂಥ ನಮ್ಮ ಶೋಭಾ ಮೇಡಮ್ರವರಿದ್ದಾರೆ. ನಮ್ಮ ಸಂಸ್ಥೆಯ ಕ್ರಿಯಾಶೀಲ ಸಿ ಆರ್ ಪಿ ಅವರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಜೊತೆಗೆ ಇಲ್ಲೂ ಕೂಡ ತಮ್ಮದೇ ಆದಂತಹ ಧಾಟಿಯಲ್ಲಿ ಒಂದು ರೀತಿ ವಿಶೇಷ ವಿನೂತನ ರೀತಿಯಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳುವ ರೀತಿಯಲ್ಲಿ ಅವರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನನ್ನ ನೆಚ್ಚಿನ ಸಹೋದ್ಯೋಗಿ ಬಂಧುಗಳಾದಂತಹ ನಮ್ಮ ಗೀತಾ ಮೇಡಮ್ ಅವರಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಜೊತೆಗೆ ನನ್ನ ನೆಚ್ಚಿನ ಸಹೋದ್ಯೋಗಿ ಬಂಧುಗಳಾದಂತಹ ನಮ್ಮ ನಿರ್ಮಲಾ ಮೇಡಮ್ ಅವರಿದ್ದಾರೆ. ಮತ್ತು ನಮ್ಮ ಗುರು ಸರ್ ಅವರಿದ್ದಾರೆ. ನಿಮಗೆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಸರ್. ನಿಮ್ಮ ಸೇವೆ ನೆನ್ಕೋಬೇಕು ನಿಜವಾಗ್ಲೂ. ನೀವು ಸೈಕಲ್ಲು ಅಥವಾ ನಡ್ಕೊಂಡು ಬಂದು ಕೆಲವು ಸಂದರ್ಭಗಳಲ್ಲಿ ಮನೆ ಮನೆಗಳಿಗೆ ಕೊಟ್ಟು ನಿಮ್ಮ ಕೆಲಸವನ್ನು ನಾವು ನಮ್ಮ ಮೇಡಮ್ ಗುರುತಿಸಿದ್ದಾರೆ. ಅತ್ಯುತ್ತಮವಾದ ಒಂದು ಕಾರ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಮತ್ತು ನಮ್ಮ ನೆಚ್ಚಿನ ಮೇಡಮ್, ತಮ್ಮ ಹೆಸರು ಹಾಂ ಚಂದ್ರಾವತಿ ಮೇಡಮ್ ಅವರಿದ್ದಾರೆ. ನನ್ನ ನೆಚ್ಚಿನ ಸಹೋದ್ಯೋಗಿ ಬಂಧುಗಳಾದಂಥ ಸುಧಾ ಮೇಡಮ್ ಅವರಿದ್ದಾರೆ. ನಮ್ಮ ಅತಿ ಶಿಕ್ಷಕರಾದಂತಹ ವೇದಾ ಮೇಡಮ್ ರವರಿದ್ದಾರೆ. ಮತ್ತು ನನ್ನ ನೆಚ್ಚಿನ ಅಡುಗೆ ಸಿಬ್ಬಂದಿ ಅವರಿದ್ದಾರೆ. ನಮ್ಮ ಕ್ರಿಯಾಶೀಲ ಫೋಟೋಗ್ರಫರ್ ಮತ್ತು ಜನರಲ್ಲಿ ಈ ವಿವಿಧ ರೀತಿಯಲ್ಲಿ ಮಾಹಿತಿಯನ್ನು ಬಿತ್ತರಿಸುವಂತಹ ಒಂದು ಸಮಾಜದಲ್ಲಿ ಬದಲಾವಣೆಯನ್ನು ತರುವಂಥ ನಿಟ್ಟಿನಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿರುವಂತಹ ನಮ್ಮ ಆಸಿಫ್ ಸರ್ ಅವರಿದ್ದಾರೆ. ಜೊತೆಗೆ ನಮ್ಮ Prasad sir friend, classmate madam ಅವರು, ನಮ್ಮ ಪ್ರಸಾದ್ ಸರ್ ಅಲ್ಲಿ ಅಲ್ಲಿ ನಮ್ಮ ಅನ್ಸರ್ ಸರ್. ಹಾಗಾಗಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಇಲಾಖೆಯ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಅವರು ಭಾಗವಹಿಸಿ ನಮ್ಮ ಇಲಾಖೆಗೆ ಬೆನ್ನು ತಟ್ಟುವಂತಹ, ಎಚ್ಚರಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಅನ್ಸರ್ ಸರ್. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ನನ್ನ ನೆಚ್ಚಿನ ಪುಟಾಣಿಗಳು, ವಿದ್ಯಾರ್ಥಿಗಳು, ನಿಮ್ಗೆಲ್ಲರಿಗೂ ಬೆಳಗಿನ ಶುಭೋದಯಗಳನ್ನು ಸಲ್ಲಿಸುತ್ತಾ, ಈ ದಿನ ನಮ್ಮ ಧರ್ಮಸ್ಥಳದ ಜ್ಞಾನದೀಪ ಸಂಸ್ಥೆ ವತಿಯಿಂದ ಪೀಠೋಪಕರಣಗಳನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲೂ ಅದಕ್ಕಿಂತಲೂ ಮೊದಲು ನನ್ನ ನೆಚ್ಚಿನ ಸಹೋದ್ಯೋಗಿ ಬಂಧುಗಳಾದಂಥ ನಮ್ಮ ಗೀತಾ ಜೋಡಿ ಮೇಡಮ್ರವರು, ಮೊದಲು ನಾವು ಶಿಕ್ಷಕರು ನಾವು ನಮ್ಮ ಮಕ್ಕಳಿಗೆ ಎಲ್ಲೆಲ್ಲಿ ಸವಲತ್ತುಗಳು ಸಿಗ್ತದೆ ಅದನ್ನು ಹುಡುಕಿ ದೊರಕಿಸಿಕೊಡುವಂಥ ಆದ್ಯ ಕರ್ತವ್ಯ ನಮ್ಮದು. ಮೊದಲು ಹುಡುಕ್ಬೇಕು, ಎಲ್ಲಿ ಸಿಗ್ತದೆ, ನಮ್ಮ ಮಕ್ಕಳಿಗೆ ಎಲ್ಲಿ ಸಿಗ್ತದೆ, ಯಾವ ಸವಲತ್ತು ಎಲ್ಲಿಂದ ಸಿಗ್ತದೆ ಎಂಬುದನ್ನು ಹುಡುಕಿ ನಾವು ಪಡೆದು ತಂದು ಆ ಮಕ್ಕಳಿಗೆ ತಲುಪಿಸುವುದು ನಿಜವಾಗ್ಲೂ ಪುಣ್ಯದ ಕೆಲಸ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ ಕಾಣ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಕೆಲವು ಸಂದರ್ಭಗಳಲ್ಲಿ ಶಿಕ್ಷಕರು ಕೇವಲ ಶಾಲೆಗಳಿಗೆ ಹೋಗೋದು, ಪಾಠದ ಜೊತೆಗೆ ಆಟವನ್ನು ಆಡಿಸಿ ಮನೆಗೆ ಬರೋದನ್ನು ನಾವು ನೋಡಿದ್ದೀವಿ. ಆದರೆ ನಮ್ಮ ಗೀತಾ ಜೂಡಿತ್ ಮೇಡಮ್ರವರು ಪಾಠ ಮಾಡೋದು, ಆಟವನ್ನು ಆಡಿಸುವುದು, ಡ್ಯಾನ್ಸ್ ಮಾಡಿಸೋದು, ಜೊತೆಗೆ ಉತ್ತಮ ಕಲಿಕೆಯನ್ನು ಕ ಕಲಿಸುವುದು, ಜೊತೆಗೆ ಶಾಲೆಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳು ದೊರಕಿಸಿಕೊಡುವಲ್ಲಿ ಅವರು ಸತತ ಪ್ರಯತ್ನವನ್ನು ಪಡ್ತಾರೆ. ನಮ್ಮ ಶೋಭಾ ಮೇಡಮ್, ಸುಧಾ ಸುಧಾ ಮೇಡಮ್ರವರು ಮತ್ತು ಎಲ್ಲರೂ ಕೂಡ, ವೇದ, ಸುಧಾ ಮೇಡಮ್ ಮತ್ತು ಇನ್ನೊಬ್ಬರು ಅತಿಥಿ ಶಿಕ್ಷಕರಿದ್ದಾರೆ, ಎಲ್ಲರೂ ಕೂಡ ಒಂದು ರೀತಿ ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ನಿಮ್ಗಿನ್ನೂ ದೇವರು ಆಯಸ್ಸು ಆರೋಗ್ಯ ಕೊಡಲಿ, ಶಕ್ತಿಯನ್ನು ಕೊಡಲಿ. ಮಕ್ಕಳ ಏಳಿಗೆಗಾಗಿ ನೀವು ಶ್ರಮಿಸ್ತಾ ಇದ್ದೀರ, ನಿಜವಾಗ್ಲೂ ಒಳ್ಳೆಯ ಕೆಲಸ. ನನ್ನ ಪ್ರಕಾರ ಮಕ್ಕಳನ್ನು ಇವತ್ತಿನ ದಿನಗಳಲ್ಲಿ ನಾವು ದೇವರಿಗೆ ಹೋಲಿಕೆಯನ್ನು ಮಾಡ್ತೀವಿ. ಮಕ್ಕಳು ಅಂದರೆ ದೇವರು. ಮಕ್ಕಳು ನುಡಿದ್ರೆ ಮುಗೀತು, ಮಕ್ಕಳು ನುಡಿದ್ರೆ ಮಕ್ಕಳ ಬಾಯಲ್ಲಿ ಸುಳ್ಳು ಬರೋದಿಲ್ಲ, ಸತ್ಯವೇ ಬರ್ತದೆ. ಹಾಗಾಗಿ ಮಕ್ಕಳನ್ನು ದೇವರಿಗೆ ನಾವು ಹೋಲಿಕೆಯನ್ನು ಮಾಡ್ತೀವಿ. ಈ ಒಂದು ಮಕ್ಕಳೇ ದೇವರು ಎಂದು ಭಾವಿಸಿಕೊಂಡು ನಮ್ಮ ಗೀತಾ ಜೂಡಿತ್ ಮೇಡಮ್ ಅವರು ಹೇಳ್ತಾ ಇರ್ತಾರೆ, ಮಕ್ಕಳ ಒಂದು ಪುಣ್ಯದ ಕೆಲಸವನ್ನು ಮಾಡಲಿಕ್ಕೆ ದೇವರು ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ, ದೇವರು ನನಗೆ ಹೇಳ್ತಾ ಇದ್ದಾರೆ ಈ ಕೆಲಸವನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಆ ಮಾತು ಸತ್ಯ. ನಿಜವಾಗ್ಲೂ ಮಕ್ಕಳಿಗೆ ನಾವು ಶಿಕ್ಷಣ ಕೊಡುವಂತಹ ಒಂದು ಮಹತ್ತರವಾದ ಕೆಲಸ ಇನ್ನೊಂದಿಲ್ಲ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸವಲತ್ತುಗಳು ನಮ್ಮ ಸಂಸ್ಥೆಗೆ ಸಿಗಲಿ, ನಮ್ಮ ಮಕ್ಕಳಿಗೆ ದೊರಕಲಿ, ವಿದ್ ಒಳ್ಳೆಯ ವಿದ್ಯಾವಂತರಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನನ್ನ ನೆಚ್ಚಿನ ಸಹೋದ್ಯೋಗಿ ಬಂಧುಗಳಾದಂಥ ಕುಮುದಿನಿ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸುತ್ತಾ, ನಮ್ಮ ಜ್ಞಾನದೀಪ ಧರ್ಮಸ್ಥಳದ ಜ್ಞಾನದೀಪ ಸಂಸ್ಥೆಯವರು ಮೇಡಮ್, ನಿಮಗೆ ವೈಯಕ್ತಿಕವಾಗಿ ಧನ್ಯವಾದಗಳು ಮೇಡಮ್. ನಮ್ಮ ಬಿಹಾರದಿಂದ ಬಂದಿರುವಂಥ ಮಕ್ಕಳಿಗೆ ನೀವು ಬಡವ ಬಡತನದಲ್ಲಿರುವಂಥ ಮಕ್ಕಳಿಗೆ ಸವಲತ್ತನ್ನು ಒದಗಿಸಿಕೊಟ್ಟಿದ್ದಾರೆ. ನಿಜವಾಗ್ಲೂ ನಿಮ್ಮದು ಒಂದು ಪುಣ್ಯವಾದ ಕೆಲಸ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ನಿಮಗೂ ಒಳ್ಳೇದು ಮಾಡಲಿ ಅಂತ ತಿಳಿಸುತ್ತಾ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಚನ್ನನವರ
ಹೇಳಿಕೊಳ್ತಾ, ಈ ದಿನ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ B C trust registered Dharmasthala ಹಾಗೂ ಸಮುದಾಯ ಅಭಿವೃದ್ಧಿ ವಿಭಾಗದಡಿಯಲ್ಲಿ ಜ್ಞಾನದೀಪ ಶಿಕ್ಷಣ ಕಾರ್ಯಕ್ರಮದಡಿಯಲ್ಲಿ ಶಾಲಾಗಳಿಗೆ ಬೆಂಚ್ ಡೆಸ್ಕ್ ಕೊಡುವಂತ ಒಂದು ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ಇಲ್ಲಿ ಇವತ್ತು ಹತ್ತು ಬೆಂಚ್ ಡೆಸ್ಕ್ಗಳನ್ನ ವಿತರಣೆ ಆಲ್ರೆಡಿ ಮಾಡಿದ್ದೇವೆ. ಆದ್ರೆ ಒಂದು ಸಾಂಕೇತಿಕವಾಗಿ ನೀಡುವಂತ ಕೆಲಸವನ್ನ ಮಾಡಿದ್ದೇವೆ. ಖಂಡಿತವಾಗಿಯೂ ಇದು ನಮ್ಮದೊಂದು ಅಳಿಲು ಸೇವೆ. ಪೂಜ್ಯರು ಏನು ನಮ್ಗೆ ಮಾಹಿತಿ ಮಾರ್ಗದರ್ಶನ ಕೊಡ್ತಾರೋ ಅವರ ಒಂದು ಆದೇಶದ ಮೇರೆಗೆ ಶಾಲೆಗಳನ್ನ ಗುರುತಿಸಿ ಎಲ್ಲಿ ಅನಿವಾರ್ಯವಾಗಿ ಬೆಂಚ್ ಡೆಸ್ಕ್ಗಳು ಬೇಕು. ಈಗ ಶಾಲೆಗಳಲ್ಲಿ ಮಕ್ಕಳು ಇರ್ತಾರೆ, ಅದು ಸರಿಯಾದ ಮೂಲಸೌಕರ್ಯಗಳಿರುವುದಿಲ್ಲ. ಆ ಮೂಲಸೌಕರ್ಯವನ್ನು ಕೊಡಬೇಕನ್ನುವ ನಿಟ್ಟಿನಲ್ಲಿ ಖಂಡಿತ ನಮ್ಮ ಯೋಜನೆಯನ್ನು ಉಚಿತವಾಗಿ ಕೊಡುವಂಥದ್ದು ಯಾವುದಿಲ್ಲ. ಯಾಕೆಂತ ಹೇಳಿದ್ರೆ ನಮ್ದು ಒಂದು ಪರ್ಸೆಂಟ್ ಇದ್ರೆ ಮಾತ್ರ ಅದರ ಬೆಲೆ ನಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ಎಂಬತ್ತೈದು ಸಾವಿರ ಮೌಲ್ಯದ ಒಂದು ಬೆಂಚ್ ಡೆಸ್ಕಿಗೆ ಹದಿನೇಳು ಸಾವಿರ ರೂಪಾಯಿ, ಟೋಟಲ್ ಆಗಿ ಹತ್ತು ಬೆಂಚ್ ಡೆಸ್ಕಿಗೆ ಅಲ್ಲಿ ಸಾರಿ ಎಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಎಂಟು ಸಾವಿರದ ಐನೂರವರೆಗೆ ಎಂಬತ್ತೈದು ಸಾವಿರ ಆಗುತ್ತೆ. ಅದರಲ್ಲಿ ಹದಿನೇಳು ಸಾವಿರ ರೂಪಾಯಿಯನ್ನು ಶಾಲೆಯ ಸಮಿತಿಯವರು ಭರಿಸಿದ್ರೆ ಉಳಿದ ಮೊತ್ತವನ್ನ ಸಮುದಾಯ ಅಭಿವೃದ್ಧಿಯಿಂದ ಪೂಜ್ಯರ ಇದರಿಂದ ಹಾಕಿ ಅಲ್ಲಿ ಬೆಂಚ್ ಡೆಸ್ಕ್ ಕೊಡುವಂತಹ ಕಾರ್ಯಕ್ರಮ ಇದನ್ನು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಶಾಲೆಯು ಕೂಡ ಈ ಒಂದು ಸಿಕ್ಕಿದೆ. ಇವತ್ತು ಟೀಚರ್ಸ್ ಬಹಳ ಒಳ್ಳೆಯ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಬಿಹಾರದ ಮಕ್ಕಳು ಅಂತ ಹೇಳ್ತಿದ್ದಾರೆ. ಖಂಡಿತವಾಗಿಯೂ ಅವರಿಗೆ ಒಂದು ಕಡೆಯಲ್ಲಿ ಐವತ್ತೈದು ಮಕ್ಕಳಿಗೆ ಕನ್ನಡವನ್ನು ಹೇಳಿಕೊಡುವಂತ ಒಂದು ಪುಣ್ಯದ ಕೆಲಸ, ನಮ್ಮ ರಾಜ್ಯ ಭಾಷೆ ಕನ್ನಡ ಭಾಷೆಯನ್ನು ಹೇಳಿಕೊಡುವಂತ ಪುಣ್ಯದ ಕೆಲಸ, ಜೊತೆಯಲ್ಲಿ ಅವರಿಗೆ ಶಿಕ್ಷಣವನ್ನು ಕೊಡಿಸುವಂತ ಕೆಲಸವನ್ನ ಖಂಡಿತವಾಗಿಯೂ ಈ ಪಿ ಒ ಸರ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಸಹಕಾರದೊಂದಿಗೆ ತಾವೆಲ್ಲ ಮಾಡ್ತಾ ಇದ್ರಿ. ಖಂಡಿತವಾಗಿ ಪುಣ್ಯದ ಕೆಲಸ. ಯಾಕೆಂತಂದ್ರೆ ಒಬ್ರಿಗೆ ವಿದ್ಯೆ ಕೊಡೋದು, ವಿದ್ಯಾದಾನ ಅನ್ನುವಂಥದ್ದು ಬಹಳ ಮಹತ್ವದ ಕೆಲಸ. ಅದು ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಯೋಗ ಬೇಕು. ಇನ್ನೊಂದು ಖಂಡಿತವಾಗಿಯೂ ಟೀಚರ್ ಅನ್ನುವಂಥವರು ನಮ್ಗೆ ಆ ಮಕ್ಕಳಿಗೆ, ಗೀತಾ ಟೀಚರ್ ಅವರ ಆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕನ್ನುವ ನೆಲೆಯಲ್ಲಿ ಅವರು ಬಹಳ ಶ್ರಮಿಸ್ತಾ ಇದ್ದಾರೆ. ಅದು ಖುಷಿ ಆಗುದು. ಎಲ್ಲರೂ ಕೂಡ ಶ್ರಮಿಸುವುದಿಲ್ಲ ಆ ತರದಲ್ಲಿ, ಎಲ್ಲರೂ ಶ್ರಮಿಸಲ್ಲ. ಆದ್ರೆ ಟೀಚರ್ಸ್ ಶ್ರಮಿಸಿ ಅಂತ ಮಕ್ಕಳಿಗೆ ಸಿಗ್ಬೇಕು, ಮೂಲ ಸೌಕರ್ಯ ಸಿಗ್ಬೇಕು ಅನ್ನೋ ನೆಲೆ. ಈಗ ನಾವು ಅನುದಾನಿತ ಮತ್ತೆ ಸರ್ಕಾರಿ ಶಾಲೆಗಳಿಗೆ ಮಾತ್ರ ಇಲ್ಲಿ ಮೂಲ ಸೌಕರ್ಯ ಇಲ್ವೋ ಅಲ್ಲಿ ಬೆಂಚ್ ಡೆಸ್ಕ್ ಕೊಡುವಂತ ಕೆಲಸವನ್ನು ಮಾಡ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ನಮ್ಮ ಇಡೀ ತಾಲೂಕಲ್ಲಿ ಈ ಸಲ ಹದಿಮೂರು ಶಾಲೆಗಳಿಗೆ ಹದಿಮೂರು ಶಾಲೆಗಳಿಗೆ ನೂರ ಇಪ್ಪತ್ತ ಮೂರು ಬೆಂಚ್ ಡೆಸ್ಕ್, ಸಾಧಾರಣ ಒಂದು ಒಂಬತ್ತು ಲಕ್ಷದ ಅರವತ್ತು ಸಾವಿರ ಮೌಲ್ಯದ ಬೆಂಚ್ ಡೆಸ್ಕ್ ಅನ್ನು ವಿತರಣೆ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ ನಮ್ಮ ತಾಲೂಕಲ್ಲಿ. ಅಂತೂ ಇದರಿಂದ ಮಕ್ಕಳಿಗೆ ಒಳ್ಳೆದಾಗ್ಲಿ ಅನ್ನುವಂಥದ್ದು ಮಾತ್ರ ನಮ್ಮ ಉದ್ದೇಶ. ಖಂಡಿತ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥದ್ದು ಬಿ ಸಿ ಆಗಿ ಕೆಲಸ ಮಾಡ್ತಾ ಇದೆ ನಮ್ಮ ಮಂಗಳೂರು ತಾಲೂಕಲ್ಲಿ. ಬ್ಯಾಂಕ್ ಆಫ್ ಬರೋಡದ ಬ್ಯಾಂಕಿನ ಪ್ರತಿನಿಧಿಯಾಗಿ ಬಿ ಸಿ ಆಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಯೋಜನೆಯಿಂದ ಸಿಗುವಂತಹ ಸವಲತ್ತುಗಳನ್ನು ಖಂಡಿತವಾಗಿಯೂ ಎಲ್ಲಿ ಅವಕಾಶವಿದೆಯೋ ಅಲ್ಲಿ ಬಳಸಿಕೊಳ್ಳಿಕ್ಕೆ ನಾವು ಸಹಕಾರ ಕೊಡ್ತೇವೆ ಅನ್ನೋ ಮಾತನ್ನ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮನ್ನು ಗುರುತಿಸುವುದಕ್ಕೆ ಮತ್ತೊಮ್ಮೆ ಗೀತಾ ಟೀಚರ್ ಅವರಿಗೆ ವಂದನೆಯನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ಎಲ್ಲ ಶಿಕ್ಷಕರಿಗೂ ನನ್ನ ವಂದನೆಗಳು. ನನ್ನನ್ನು ಇಲ್ಲಿ ಒಂದು ಕರೆಸಿ ಒಳ್ಳೆಯ ಒಂದು ಸನ್ಮಾನ ಮಾಡಿದ್ದಾರೆ, ನನ್ನನ್ನು ಗುರುತಿಸಿದ್ದಾರೆ. ಮತ್ತು ಗೀತಾ ಮೇಡಮ್ ಅವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಮಕ್ಕಳಿಗಾಗಿ. ಅವರಿಗೂ ತುಂಬ ಧನ್ಯವಾದಗಳು. ಇನ್ನೂ ಒಳ್ಳೆ ಒಳ್ಳೆಯ ಕೆಲಸ ಮಾಡಲಿ ಅವರ ಹತ್ರ ಹೇಳ್ತಾ.
ಒಂದು ಇದು ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತೇನೆ.